ಪ್ರಿಯ ವೀಕ್ಷಕರೇ, Alemari manasu motivationkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಹುಯ್ಯಂಬಳ್ಳಿ ಹೋಬಳಿಯ ದೊಡ್ಡ ಕಪ್ಪು ದೊಡ್ಡಕೊಪ್ಪ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಏನಪ್ಪ ವಿಶೇಷ ಅನ್ನೋದು, ನಾನು ಇಲ್ಲಿ ಒಬ್ಬ ವಿಶೇಷವಾದಂಥ ವ್ಯಕ್ತಿ ಮತ್ತೆ ಅವರ ಸ್ನೇಹಿತರ ಗುಂಪನ್ನು ಪರಿಚಯಿಸ್ತೀನಿ. ಅವರ ಸಂದರ್ಶನ ಮಾಡೋದ್ರಲ್ಲೇ ಇದು ಏನು ವಿಶೇಷ ಅಂತ ತಮಗೆ ಅರ್ಥವಾಗುತ್ತೆ. ಕೊನೆಯಲ್ಲಿ ನಾನು ಕನ್ಕ್ಲೂಷನ್ನ ಹೇಳ್ತೀನಿ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಎಲ್ರಿಗೂ ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ ಸರ್.
ಸರ್, ಇಲ್ಲಿ ಯೂನಿಸ್ ಖಾನ್ ಅನ್ನೋರು ಯಾರು ಸರ್?
ನಾನು ಸರ್.
ದೊಡ್ಡಕೊಪ್ಪ ಗ್ರಾಮದವರಾ?
ಹೌದು ಸರ್.
ಸರಿ ಸರ್, ಈಗ ನೀವು ಮುಡಿ ಕೊಟ್ಟಿದ್ದೀರಲ್ಲ ಎಲ್ಲಿ ಸರ್?
ಮಹದೇಶ್ವರನ ಬೆಟ್ಟಕ್ಕೆ ಸರ್.
ಮಹದೇಶ್ವರನ ಬೆಟ್ಟಕ್ಕೆ.
ಹೌದು ಸರ್.
ಸರ್, ತಾವು ಮುಸ್ಲಿಂ ಧರ್ಮೀ ಧರ್ಮೀಯರು, ನಮ್ಮ ಸೋದರ ಧರ್ಮೀಯರು.
ಹ್ಞೂ ಹೌದು ಸರ್.
ಆದ್ರೂ ನೀವು ಮಹದೇಶ್ವರ ದೇವ್ರಿಗೆ ಹೋಗಿ ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಗೆಲ್ರಿಗೂ ಖುಷಿ ಆಗುತ್ತೆ, ಸಂತೋಷವಾಗುತ್ತೆ.
ಹ್ಞೂ ಹಾಂ ಸರ್.
ಆದ್ರೆ ನಿಮ್ಮ ಒಂದು ಸೌಹಾರ್ದ ಭಾವನೆ, ಸ್ನೇಹ ಭಾವನೆ, ಒಳ್ಳೆತನನ ನಾವು ಮೆಚ್ಚಲೇಬೇಕಾದಂಥದ್ದು.
ಹೌದು
ಈ ಇದು ಯಾತಕ್ಕೋಸ್ಕರ ಮುಡಿ ಕೊಟ್ಟಿದ್ದು sir?
Sir, doctor C N Manjunath ಅವ್ರು ಗೆದ್ರೆ ನಾನು ಮುಡಿ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಅದಕ್ಕೋಸ್ಕರ ಹರಕೆ ತೀರ್ಸ್ಕೊಂಡು ಬಂದಿದ್ದೀನಿ ಸರ್.
ಹಾ ಹಾ ಸಿ ಎನ್ ಮಂಜುನಾಥ್ ಅವರು ಗೆದ್ರೆ ಅವರಿಂದ ತಮಗೇನಾದ್ರು ಉಪಕಾರ ಆಗಿತ್ತ ಸರ್?
ಹಾಂ ಹೌದು ಸರ್, ಭಾಳ ಅನುಕೂಲ ಆಗಿದೆ ಸರ್, ಅವ್ರ ಕಡೆಯಿಂದ ಉಪಕಾರ ಆಗಿದೆ ಸರ್.
ಹಾ, ಈಗ ತಾವು ಮೂಲ ಯಾವ ಪಕ್ಷದ ಕಾರ್ಯಕರ್ತರು ಸರ್?
ಜೆ ಡಿ ಎಸ್ ಮುಖಂಡರು ಸರ್.
ಜೆ ಡಿ ಎಸ್ ಮುಖಂಡರು.
ಹೌದು ಸರ್.
ಈಗ ಜೆ ಡಿ ಎಸ್ ಮುಖಂಡರಾಗಿರೋ, ಆದ್ರೆ ನೀವು ಜೆ ಡಿ ಎಸ್ ಮುಖಂಡರು, ಆದ್ರೆ ಅವ್ರು ಬಿಜೆಪಿಯಲ್ಲಿ ನಿಂತಿದಾರಲ್ಲ, ನೀವು ಹೇಗ್ ಸಪೋರ್ಟ್ ಮಾಡಿದ್ರೆ?
ಹ್ಞೂ ಸರ್, ನಮ್ಮ ಮಾನವತೆ ಮುಖ್ಯ ಸರ್, ವ್ಯಕ್ತಿ ಮೇಲೆ ಡಿಪೆಂಡ್. ವ್ಯಕ್ತಿ ಒಳ್ಳೆಯವರು, ಅದಕ್ಕೋಸ್ಕರ ಅವ್ರ ವ್ಯಕ್ತಿ ನೋಡಿ ಓಟ್ ಹಾಕಿದ್ದೀವಿ ಸರ್.
ಹಾ, ವ್ಯಕ್ತಿ ನೋಡಾಕಿದ್ದೀರಿ.
ಹೌದು ಸರ್.
ಜೊತೆಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮೈತ್ರಿ ಅಭ್ಯರ್ಥಿ ಆಗಿರೋದು ಒಂದು ಕಾರಣ.
ಮೈತ್ರಿ ಅಭ್ಯರ್ಥಿ ಆಗಿದ್ದಾರೆ. ಹೌದು ಸರ್.
ಸರಿ ಸರ್. ಆಮೇಲೆ ಒಂದು ಇಲ್ಲಿ ವಿಶೇಷ ಏನು ಅಂತಂದ್ರೆ ಸರ್, ಗಮನಿಸ್ಬೇಕಾಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿ ಬಿಜೆಪಿ ನಮಗೆ ವಿರುದ್ಧ ಅನ್ನೋ ಭಾವನೆನ ಮುಸ್ಲಿಂ ಜನಾಂಗದವರು ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರು ಕೂಡ ಇವ್ರನ್ನ ನಮ್ಗೆ ಹಾಕಲ್ಲ ಇವರು ಅನ್ನುವಂಥ ಅನುಮಾನ ಭಾವನೆ ಅವರು ಇಟ್ಕೊಂಡಿದ್ದಾರೆ.
ಹೌದು.
ಇಂಥ ಸಂದರ್ಭದಲ್ಲಿ ನೀವು ಮಧ್ಯದಲ್ಲಿ ಎರಡೂ ಧರ್ಮೀಯರಿಗೆ ಸ್ನೇಹ ಸ್ನೇಹ ಸೇತು ಇದ್ದಂಗೆ ನೀವು, ಸೌಹಾರ್ದ ಸೇತು ಇದ್ದಂಗೆ ಸರ್ ನೀವು.
ಹೌದು ಸರ್. ಹೌದು ಸರ್.
ಆದ್ರಿಂದ ಅದ್ರ ಜೊತೆಗೆ ನೀವು ಇವತ್ತು ಅಂತರ್ಧಾರ್ಮೀಯ ಸೌಹಾರ್ದತೆ ಮತ್ತೆ ಸ್ನೇಹ ಬಾಂಧವ್ಯನ ವೃದ್ಧಿಸೋದಕ್ಕೆ ನಿಮ್ಮಂತ ಯುವಕರು, ತಿಳುವಳಿಕಸ್ಥರು ಮುಂದೆ ಬರ್ಬೇಕು ಸರ್. ಯಾಕೆಂದ್ರೆ ನೀವು ಹೋಗಿ ಮುಸ್ಲಿಂ ಧರ್ಮೀಯರು ಹಿಂದೂ ಧರ್ಮದ ದೇವ್ರಿಗೆ ಮುಡಿ ಕೊಟ್ಟು ಹರಕೆ ಹೊತ್ತು ಮಂಜುನಾಥ್ ಗೆದ್ದೆ, ಸಿ ಎನ್ ಮಂಜುನಾಥ್ ಅವರು ಗೆದ್ರೆ ನಾನು ಮುಡಿ ಕೊಡ್ತೀನಪ್ಪ ನಿನ್ಗೆ ಅಂತ ಹರಕೆ ಕಟ್ಕೊಂಡು ನೀವು ಮಾಡ್ಬೇಕಾದ್ರೆ ನಿಮ್ಮಲ್ಲಿ ಮಂಜುನಾಥ್ ಬಗ್ಗೆ ಇರ್ತಕ್ಕಂಥ ಆ ಒಂದು ಪ್ರೀತಿ ಗೊತ್ತಾಗುತ್ತೆ ಇದರಿಂದ. ಜೊತೆಗೆ ನೀವು ಜೆ ಡಿ ಎಸ್ ಪಕ್ಷದವರಾಗಿರೋದ್ರಿಂದ ನೀವೆಲ್ಲ ಕುಮಾರಸ್ವಾಮಿ ಅವ್ರ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಅತೀವವಾದ ಸ್ನೇಹನೂ ಇದರಿಂದ ಅರ್ಥವಾಗುತ್ತೆ. ಸರಿ ಸರ್, ಮತ್ತೆ ಇನ್ನೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ಇಲ್ಲ ಸರ್, ನಮ್ಮ ಫ್ರೆಂಡ್ಸ್ ಮಾತಾಡ್ತಾರೆ. ನಮ್ಮ
ಹಾ, ಮಾತಾಡಿ ಸರ್. ಸರ್ ತಮ್ಮ ಸರ್ ತಮ್ಮ ಹೆಸರು?
ನಮ್ ಸರ್ ತಮ್ಮ ಹೆಸರು ಕಾಳೇಗೌಡ ಅಂತೇಳಿ ಸರ್.
ಹಾ, ಯಾವ ಗ್ರಾಮದವ್ರು ಸರ್?
ನಾವು ಸರ್ ನಾವು ತಗಡೆ ನೋಡಿ ದೊಡ್ಡಕಬ್ಬ ಭೂತ ನಮ್ದು.
ಹಾ ಹಾ
ನಿಮ್ಮ ಯಾವ್ದು ಸರ್ ಚಾನಲ್ ಅಂದ್ರೆ?
ನಮ್ಮದು Alemari manasu ಮೋಟ್ Alemari manasu motivation Kannada YouTube channel ಅಂತೇಳಿ ಸರ್.
Alemari manasu motivation Kannada YouTube ಚಾನಲ್ಗೆ ಸ್ವಾಗತನ ಮೊದಲು ಬಯಸ್ತಾ
ಸರಿ ಸರ್, ಹೇಳಿ ಸರ್.
ಸರ್, ಯೂನಿಸ್ ಅಲಿಖಾನ್ ಮೂಲತಃ ಜೆ ಡಿ ಎಸ್ನವರು.
ಹಾ
ಅವರು ಅವರಪ್ಪ, ಅವ್ರ ತಾತ, ಅವರೆಲ್ಲ ಅವ್ರ ತಂದೆನೂ ಚುನಾವಣೆ ನಿಂತು ಜೆ ಡಿ ಎಸ್ ಅಲ್ಲಿ ಸೋತ ಅನುಭವಿಸವ್ರ.
ಹಾ ಹಾ ಹಾ
ಈಗ ನೀವು ಕೇಳಿದ್ರಿ, ನೀವು ಬೆಟ್ಟಕ್ಕೆ ಹೋಗಿ ಏನು ಹರಕೆ ತೀರ್ಸಲ್ಲ ಯಾಕೆ ಕಾರಣ ಅಂತ.
ಹ್ಮ್
ಇವ್ರು ಯೂನಿಸ್ ಅಲಿಖಾನ್ ಅವರು ಈ ವೆಹಿಕಲ್ ಅಲ್ಲೇ ಬೆಟ್ಟಕ್ಕೆ ಜನಗಳನ್ನ ಕರ್ಕೊಂಡೋಗಿ ಕರ್ಕೊ ಬರ್ತಾರ.
ಹ್ಮ್ ಹ್ಮ್
ಆ ಮಾದೇಶ್ವರಂದ ಶಕ್ತಿ ಏನು, ನಮ್ಮ ಹಿಂದೂಗಳ ಜನ ಯಾಕೆ ನಂಬವ್ರೆ?
ಹ್ಮ್
ಯೂನಿಸ್ ಅಲಿಖಾನ್ ಮುಸ್ಲಿಮರಾದ್ರೂ ನಮ್ಮ ಹಿಂದೂ ಧರ್ಮನೂ ನಂಬಾರ ಅವರು.
ಹ್ಮ್ ಹ್ಮ್
ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲಾ ದೇವತೆಗಳನ್ನ ಆರಾಧನೆ ಮಾಡೋದು ಆರಾಧನೆ ಮಾಡೋದಂದ್ರೆ ಅವ್ರ ಧರ್ಮ ಏನದೇ ಅವ್ರು ಮಾಡ್ತಾರ.
ಹ್ಮ್
ಹಂಗನ್ಬಿಟ್ಟು ಈಗ ಅವರು ತಲೆ ಮುಡಿ ಕೊಟ್ರು, ಅವ್ರ ಧರ್ಮಕ್ಕೆ ಗಡ್ಡ ಬಿಟ್ಟಿದಾರ, ಅವ್ರ ಗಡ್ಡ ಮುಡಿ ಕೊಟ್ಟಿಲ್ಲ ಅಂದ್ಬಿಟ್ಟು ಅವರು ಮುಸ್ಲಿಂ ಆಗಿ ನಾನು ಹಿಂದೂ ಮುಸ್ಲಿಂ ಆಗಿ ಹಿಂದೂಗೆ ಕನ್ವರ್ಟ್ ಆಗ್ಬಿಡ್ಲಿಲ್ಲ.
ಸರಿ ಸರಿ, ಹೌದು ಹೌದು ಹೌದು.
ಅವ್ರಿಗೆ ಒಂದೇದಾಗಿ ಏನಂದ್ರೆ ಈ ಜೆ ಡಿ ಎಸ್
ಈಗ ಎಲ್ಲಾ ದೇವರುಗಳು ಒಂದೇ, ಎಲ್ಲಾ ಧರ್ಮ
ಒಂದೇ
ನಾವು
ಬೋಧಿಸೋದು
ಎಲ್ಲಾ ಧರ್ಮನೂ ಒಂದೇ, ಎಲ್ಲಾ ದೇವರು ಒಂದೇ ಸರ್.
ಹಿಂದೂಗಳು ಮುಸ್ಲಿಮ್ಸ್ ಅಣ್ಣ ತಮ್ಮಂದಿರು.
ಎಲ್ಲಾ ಧರ್ಮ ಬೋಧಿಸೋದು ಕೂಡ ದಯೆ,
ಒಂದೇ ಅನ್ನೋ ತರದಲ್ಲಿ
ಒಂದೇ.
ಪ್ರೀತಿ, ಶಾಂತಿ, ಎಲ್ಲಾ ಧರ್ಮನು ಬೋಧಿಸುವಂಥದ್ದು.
ಅವರು ಅಂದ್ಬಿಟ್ಟು
ಮತ್ತೆ ಎಲ್ಲಾ ದೇವರುಗಳು ಒಂದೇ, ಹೆಸರುಗಳು ಮಾತ್ರ ಬೇರೆ ಬೇರೆ.
ಬೇರೆ ಬೇರೆ
ಬೇರೆ ಬೇರೆ.
ಆದ್ರೆ ನಮ್ಮ ರಾಜಕಾರಣಿಗಳು, ನಮ್ಮ ರಾಜಕೀಯ ಪಕ್ಷದವರು ತಮ್ಮ ತಮ್ಮ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಹೀಗೆ ಧರ್ಮ ಧರ್ಮದ ಮಧ್ಯೆ ಎತ್ಕಟ್ಟುವಂತ ವಾತಾವರಣ ಇದೆ.
ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಕೆಲಸವನ್ನ ಮಾಡ್ತಿದ್ದಾರೆ.
ಇಂಥ ವಾತಾವರಣದ ಸಂದರ್ಭದಲ್ಲಿ ನಮಗೆ ಯೂನಿಸ್ ಖಾನ್ ಅಂತವರು ಒಂದು
ಅಣ್ಣ ತಮ್ಮದಿರ್ ತರ ಇರೋ ಜನಗಳನ್ನ ದೂರ ದೂರ ಮಾಡ್ತಾರೆ ಅಷ್ಟೇ.
ಮಾದರಿಯಾಗಿ ಮಾದರಿಯಾಗಿರ್ಬೇಕು.
ಬೆಳಕು. ಈ ಧಾರ್ಮಿಕ ಸಂಘರ್ಷಗಳು ನಡೀತಾ ಇರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ಯೂನಿಸ್ ಖಾನ್ ಅಂತವರು ಪ್ರಜ್ಞಾವಂತರು ಮುಂದೆ ಬರ್ಬೇಕು.
ಬುದ್ಧಿವಂತರು ನಮಗೆ ಅವಶ್ಯಕತೆ ಇದೆ.
ಇಂಥವ್ರು ಎರಡೂ ಧರ್ಮದವ್ರಿಗೆ, ಈ ದುಷ್ಕರ್ಮಿಗಳು ಎರಡೂ ಧರ್ಮದಲ್ಲಿದ್ದಾರೆ, ಒಂದೇ ಧರ್ಮದಲ್ಲಿಲ್ಲ, ಎರಡೂ ಧರ್ಮದಲ್ಲಿದ್ದಾರೆ.
ಇದ್ದಾರೆ ಎಲ್ಲ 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 ಒಂದೇ ಎಲ್ಲಾದ್ರೂ ಇದ್ದಾರೆ. ಒಳ್ಳೆಯವರು ಕೆಟ್ಟವರು ಎಲ್ಲಾ ಧರ್ಮದಲ್ಲೂ ಇದ್ದಾರೆ, ಎಲ್ಲಾ ಧರ್ಮದಲ್ಲೂ ಇದ್ದಾರೆ.
ಒಳ್ಳೇದು ಒಳ್ಳೆಯವರು ಕೆಟ್ಟವರು ಎರಡೂ ಧರ್ಮದಲ್ಲಿದ್ದಾರೆ, ಒಳ್ಳೇದು ಕೆಟ್ಟದ್ದು ಎರಡು ಕಡೆನೂ ಇದೆ.
ಇದೆ
ಆದ್ರೆ ಯೂನಿಸ್ ಖಾನ್ ಅಂತವ್ರು ಎರಡೂ ಧರ್ಮಕ್ಕೆ ಮಧ್ಯ ಸೇತುವೆಯಾಗಿ ನಿಂತ್ಕೊಂಡು ಇಂಥವ್ರು ಹೆಚ್ಚಿಗೆ ಆದ ಇಂಥವ್ರ ಸಂತತಿ, ಇಂಥವ್ರ ಸಂಖ್ಯೆ ಜಾಸ್ತಿ ಆದಷ್ಟು ನಮ್ಮಲ್ಲಿರ್ತಕ್ಕಂಥ ಕೋಮು ದ್ವೇಷ ಭಾವನೆಗಳೆಲ್ಲ ಹೋಗ್ಲಾಡ್ಸಿ ಸೌಹಾರ್ದತೆ ಭಾವನೆ, ಒಂದು ಲಿಬರಲ್ ಭಾವನೆ ಎಲ್ಲ ಬೆಳೆಯುತ್ತೆ ನಮ್ಮ ಜನಾಂಗದಲ್ಲಿ, ದೇಶದಲ್ಲಿ, ಸಮಾಜದಲ್ಲಿ ಅಶಾಂತಿ ಹೋಗೋದು ತಪ್ಪುತ್ತೆ.
ಜನಾಂಗದಲ್ಲಿ ಬೆಳೆಯುತ್ತೆ ದೇಶದಲ್ಲಿ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಿದಾರ ಸರ್, ಆಗಿದ್ದಾರೆ ಅಂದ್ಬಿಟ್ಟ ತಕ್ಷಣಕ್ಕೆ ಅವ್ರೇನು ಹಿಂದೂಗಳಿಗೆ ಪ್ರಧಾನಮಂತ್ರಿ ಅಲ್ಲ, ಇಡೀ ಎಲ್ಲಾ ಧರ್ಮದವ್ರಿಗೂ ಪ್ರಧಾನಮಂತ್ರಿ.
ಹಾ, ಹೌದೌದೌದು ಹೌದೌದು,
ಹಂಗನ್ಬಿಟ್ಟು ಏನು ಮುಸ್ಲಿಮ್ನ ಹೊಡೆದಾಕಿ ಅಂತ ಎಲ್ಲೂ ಯಾರು ಹೇಳಾದ್ರು.
ಯಾರು ಹೇಳೋದಿಲ್ಲ.
ಅವ್ರ ಅವರು ಅವರವರು ಉತ್ತೇಜನ ಮಾಡ್ಕೊಂಡು ಈ ಧರ್ಮನ ಒಡೆಯಕ್ಕೆ ಈ ರಾಜಕೀಯ ಪಕ್ಷದವ್ರು ಮಾಡುವುದು ಇದು ಪಿತ್ತೂರಿ
ಹೌದೌದು. ಹ್ಮ್
ಕುತೂಹಲ ಆಯ್ತು.
ಪಿತ್ತೂರಿ ಪಿತ್ತೂರಿ ಇದು.
ಪಿತೂರಿ.
ಹಂಗನ್ಬಿಟ್ಟು ಯೂನಿಸ್ ಅಲಿಖಾನ್ ಏನೋ ಅವರು ನಾನೇನೋ ಮುಸ್ಲಿಂ ಅಲ್ಲ ಅಂತ ಅವ್ರು ಎಲ್ಲೂ ಹೇಳಿದ ಹೇಳುದು ಇಲ್ಲ.
ಹ್ಮ್ ಹ್ಮ್
ಅವ್ರು ಮುಸ್ಲಿಮೇ, ನಾವ್ ಹಿಂದೂಗಳೇ.
ಹ್ಮ್
ಆದ್ರೆ ನಮ್ಮ ಹಿಂದೂಗಳ ಜೊತೆಲಿ ನಾವೇನ್ ಬರ್ದಿದ್ದೇವೋ ಅವ್ರು ಮುಸ್ಲಿಂ ಜೊತೆಲಿ ನಾವು ಬರ್ತಿದ್ದೀವಿ.
ಸರಿ ಸರಿ.
ಹಿಂಗಾಗಿ ನಾವು ಹಾ ಹಾ ಸೋದರ ಭಾವನೆ ಇದ್ದೀವಿ.
ಇಬ್ರು ಸೋದರ ಸೋದರ ಭಾವದಿಂದ ಅಣ್ಣ ತಮ್ಮದಿರಂತೆ ಒಟ್ಟಿಗೆ ಗ್ರಾಮದಲ್ಲಿ ಬದುಕ್ತಾ ಇದ್ದೀರಿ.
ಹಾ ಬದುಕ್ತಾ ಇದ್ದೀವಿ.
ಸರಿ ಸರ್. ಆಮೇಲೆ ಈಗ ರಾಜಕೀಯಕ್ಕೆ ಬರೋಣ.
ಹ್ಮ್ ನೋ ಸರ್,
ಈಗ ಮಂಜುನಾಥ್ ಅವರು ಗೆದ್ದದ್ದು ತಮಗೆಲ್ಲ ಎಷ್ಟು ಖುಷಿಯಾಗಿದೆ?
ಬಹಳ ಸಂತೋಷ ಆಯ್ತು ಸರ್.
ಅಲ್ಲ ಅಲ್ಲ ಸರ್, ಒಂದ್ ಒಂದ್ ನಿಮಿಷ ಅದ್ರ ಬಗ್ಗೆ ಮಾತಾಡ್ತೀನಿ ಸರ್.
ಹಾ, ಮಾತಾಡಿ ಮಾತಾಡಿ.
ಮಂಜುನಾಥ್ ಅವ್ರು ಗೆದ್ದದ್ದು ನಮ್ ಖುಷಿ ಅನ್ನೋದ್ಕಿನ್ನ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನಿ ಸರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಂಜುನಾಥ್ ಹಾಸನ ಮೂಲತಃ ಹಾಸನದವರು.
ಹಾ, ಹ್ಮ್, ಹೇಳಿ ಹೇಳಿ. ಹ್ಮ್, ಹಾ,
ಇಲ್ಲಿ ಬಂದು ಎರಡು ಲಕ್ಷದ ಅರವತ್ತೊಂಬತ್ತು ಎಪ್ಪತ್ತು ಲಕ್ಷ ಲೀಡ್ ತಗೋಬೇಕಾದ್ರೆ, ಎಪ್ಪತ್ತು ಸಾವಿರ ಲೀಡ್ ತಗೋಬೇಕಾದ್ರೆ ಮತದಾರ ಪ್ರಭುಗಳು ಯಾವ ರೀತಿ ನಿರೀಕ್ಷೆ ಮಾಡಿದ್ದಾರೆ.
ಹ್ಮ್ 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 ಹಾ
ಹಂಗನ್ಬಿಟ್ಟು ಇಲ್ಲಿ ಶಾಸಕರು ಸಂಸದರು ಏನ್ ಕೆಲಸ ಮಾಡಿಲ್ಲ ಅಂತ ಅಲ್ಲ, ಕೆಲಸ ಮಾಡಿದ್ದಾರೆ.
ಹಾ ಹಾ
ಅವ್ರ ಕೆಲಸ ಮಿತಿಮೀರಿ ಇವ್ರು ಗೆದ್ದವ್ರೆ ಅಂದ್ರೆ ಇವ್ರೆಂತ ಹೃದಯವಂತರು, ಇವ್ರೆಂತ ಕೆಲಸಗಾರರು, ಇವ್ರೆಂತ ಕುಟುಂಬಸ್ಥರು, ಇವ್ರೆಂತ ಮರ್ಯಾದಸ್ಥರು ಅನ್ನೋದು ನಾವು ಯೋಚನೆ ಮಾಡಕ್ಕಾಗುತ್ತೆ.
ಹಾ ಹಾ ಸರಿ ಸರಿ. ಹ್ಮ್ ಹಾ
ಒಂದ್ ಕಡೆ ಏನಾಯ್ತು, ದೇವೇಗೌಡರು ಅಳಿಯರು, ದೇವೇಗೌಡರು ಎಂತ ಜನ, ಅವ್ರು ಎಂತ ಮನುಷ್ಯ, ಒಂದ್ ಕಡೆ ಅಧಿಯೋಜನೆ ಮಾಡಿದ್ರು.
ಹ್ಮ್ ಹ್ಮ್
ಒಂದ್ ಕಡೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟವ್ರು ನನಗೆ, ಬಿಜೆಪಿಯಿಂದ ಪಾರ್ಟಿ ಗುರುತಿಸವ್ರು ಅಂದ್ಬಿಟ್ಟು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಲೀಡ್ರು ಅವ್ರನ್ನ ಕೈ ಹಿಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವೆರಡೂ ಬಿಟ್ಟು ಮಂಜುನಾಥ್ ವೈಯಕ್ತಿಕವಾಗಿ ಅವರು ಸಮಾಜ ಸೇವೆ ತೊಡಗಿರುವಂತದಕ್ಕೆ ಜನ ಇವತ್ತು ಎರಡು ಲಕ್ಷದ ಎಪ್ಪತ್ತು ಸಾವಿರ ಚಿಲ್ಲರೆ ಓಟ್ ಹಾಕಿ ಜಯಬೇರಿ ಮಾಡಿದ್ರು ಸರ್.
ಹಾ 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 ಹ್ಮ್ ಅಂದ್ರೆ ತಮ್ಗೆಲ್ಲ ಮಂಜುನಾಥ್ ಅವ್ರು ಗೆದ್ದಿದ್ದು ಬಹಳ ಖುಷಿಯಾಗಿದೆ.
ಖುಷಿ ಇದೆ ಸರ್, ತುಂಬಾನೇ ಖುಷಿ ಇದೆ.
ಹಾ, ಇದು ಒಂದು ಐತಿಹಾಸಿಕ ಗೆಲುವು.
ಮಂಜುನಾಥ್ ಅವರು ಗೆಲುವು,
ಹೌದು ಸರ್,
ಹಾ ಹಾ
ಇದು ಐತಿಹಾಸಿಕ ಗೆಲುವು. ಈಗ ಸಡನ್ಲಿ ರಾಜಕಾರಣನೇ ಗೊತ್ತಿಲ್ಲದವರು ಕೆಲವರೆಲ್ಲ ಇದು ವಿರೋಧ ಪಾರ್ಟಿ ಹೇಳ್ತಿದ್ರು, ವೈಟ್ ಕಾಲರು ಲೇವಡಿ ಮಾಡೋರು ಡಾಕ್ಟ್ರನ್ನ, ಟ್ರೈನ್ ಬರಲ್ದು, ಜನ ಓಟ್ ಹಾಕಾರರು, ಅವ್ರು ಏನು ರಾಜಕಾರಣಿಗಳು ಮಾತಾಡೋರು ಅವ್ರಿಗೆ ತಕ್ಕಂತ ಬುದ್ಧಿ ಕಲ್ಸಿದ್ದಾರೆ.
ಹಾ ಹ್ಮ್ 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 ಈಗ ರಿಸಲ್ಟ್ ಇದಕ್ಕೆಲ್ಲ ಉತ್ತರ ಕೊಟ್ಟಿದೆ ಅಂತೀರಿ.
ಕೊಟ್ಟಿದೆ, ಖಂಡಿತ ಕೊಟ್ಟಿದೆ,
ಕೊಟ್ಟಿದೆ ಸರ್.
ಈಗ ತಮ್ಮೆಲ್ಲರ ಸಾರ್ಥಕ ಒಗ್ಗಟ್ಟಿನ ಹೋರಾಟ ಫಲ ಕೊಟ್ಟಿದೆ.
ಬಲ ಕೊಟ್ಟಿದೆ.
ಇದ್ರ
ಹಂಗನ್ಬಿಟ್ಟು ಈಗ ಮಂಜುನಾಥ್ಗೆ ಮುಸ್ಲಿಂ ಓಟ್ ಹಾಕಿಲ್ಲ ಅಂತಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ಮುಸ್ಲಿಂ ಅವರು ಓಟ್ ಹಾಕಿದ್ದಾರೆ ಮಂಜುನಾಥ್ ಅವ್ರಿಗೆ.
ಹ್ಮ್ ಹಾ ಹಾ
ಸುಮಾರಾಗಿ ಅವರು ವೈದ್ಯ ಸೇವೆ ಮಾಡ್ಬೇಕಾದ್ರೆ ಇವನು ಮುಸ್ಲಿಮು, ಇವನು ಕ್ರಿಸ್ತ, ಇವನು ಹಿಂದೂ ಅಂತ ಅವರು ಇಂಗ್ಲಿಷ್ ವೈದ್ಯ ಸೇವೆ ಮಾಡಿಲ್ಲ.
ಹಾ ಹೌದೌದೌದು
ಪ್ರತಿಯೊಬ್ಬರಿಗೂ ಸಮನಾಗಿ ಅವರು ವೈದ್ಯ ಸೇವೆ ಮಾಡವ್ರೆ.
ಹೌದು.
ಹಂಗಾಗಿ ಅವರು ಪ್ರತಿ ಒಬ್ರಿಗೂ, ಪ್ರತಿಯೊಬ್ಬ ಹಿಂದೂ, ಮುಸ್ಲಿಮು, ಕ್ರೈಸ್ತ ಎಲ್ಲಾ ಧರ್ಮದವರು ಮಂಜುನಾಥ ಕೈ ಹಿಡಿದ್ರು
ಹ್ಮ್ ಹಾ ಹಾ ಒಟ್ನಲ್ಲಿ ನೀವು ಇಲ್ಲಿ ಪಕ್ಷ ಪಕ್ಷಾತೀತವಾಗಿ, ಪಕ್ಷ ಮುಖ್ಯ ಅಲ್ಲ, ಒಬ್ಬ ಹೃದಯವಂತ ಇಂಥ ವ್ಯಕ್ತಿ ಗೆಲ್ಲಬೇಕು ಅನ್ನೋ ಒಂದು ನಿಮ್ಮ ಅದಮ್ಯವಾದ ಆಸೆಯಿಂದ ನೀವೆಲ್ಲ ಮತ ಚಲಾಯಿಸಿದಿರಿ ಅನ್ನೋದು ಗೊತ್ತಾಗುತ್ತೆ.
ಪಕ್ಷಾತೀತವಾಗಿ. ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ. ಹಾ, ಚಲಾಯಿಸಿದೆ.
ಒಟ್ನಲ್ಲಿ ಅವರಿಂದ ಏನ್ ನಿರೀಕ್ಷೆ ಮಾಡ್ತಾ ಇದ್ರಿ ಸರ್ ಮಂಜುನಾಥ್ ಅವರಿಂದ?
ನಮಗೇನು ನಿರೀಕ್ಷೆ ಬೇಡ ಸರ್.
ಹಾ
ಮಂಜುನಾಥ್ ಅವ್ರು ಹೆಂಗೆ ವೈದ್ಯಕೀಯ ಸೇವೆ ಮಾಡ್ತಾರೆ, ಅವ್ರು ಮಾಡದೆ ಹೋದ್ರು, ಆ ಸೇವೆ ಮಾಡದೆ ಹೋದ್ರು ಸರ್, ಆ ಸೇವೆಯಲ್ಲಿ ಅವ್ರಿಗೆ ಅನುಭವ ಇದೆಯಲ್ಲ, ಅನುಭವನ ಬೆಳೆಸ್ಕೊಂಡು ಈಗ ಒಬ್ಬ ಎಂ ಪಿ ಅಂದ್ರೆ ಸಂಬಂಧಪಟ್ಟ ಆಸ್ಪತ್ರೆ ಅವರು ಅವ್ರು ಇವರು ಮಾತು ಕೇಳ್ತಾರೆ, ಅವ್ರಿಗೆ ಹೇಳ್ಕೊಂಡು ಯಾವ ರೀತಿ ನಮ್ಗೆ ಈ ಸಮಾಜದಲ್ಲಿ ಜನಗಳಿಗೆ ಏನು ಉತ್ತಮ ಕೆಲಸ ಮಾಡೋ ಮಾಡ್ಕೊಂಡು ಹೋದ್ರೆ ನಮ್ಗೆ ಏನು ಬೇರೆ ಅಪೇಕ್ಷೆ ಬೇಡ ಸರ್.
ಹ್ಮ್ ಅಲ್ಲ, ಸೇವೆ ಅವ್ರ ನಿರೀ ಹ್ಮ್ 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 ಹ್ಮ್
ಸರ್ ಹ್ಮ್
ಹ್ಮ್ ಹ್ಮ್ Sir Yunus Khan, Yunus Khan sir ಹೇಳಿ ಸರ್, ತಾವು ಏನಾದ್ರು ಹೇಳೋದಿದ್ರೆ.
Sir sir ಹೇಳಿ ಸರ್. ಸರ್ ಇನ್ನೊಂದೇನಂತಂದ್ರೆ
ಯಾಕೆಂದ್ರೆ ತಮ್ಮ ನಿಜವಾಗ್ಲೂ ಎಲ್ರಿಗೂ ಸಂತೋಷ ಆಗುವಂತ ವಿಚಾರ ಹೆಗ್ಗಳಿಕೆ. ಯಾಕೆ ಭಾರತದಲ್ಲಿ ಹ್ಮ್ ಹ್ಮ್
ಸರ್, ಇಲ್ಲಿ ಪ್ರತಿಯೊಂದು ಹಾಸ್ಪಿಟ್ಲ್ಗಳು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಆದ್ರೆ ಡಾಕ್ಟರ್ ಫೆಸಿಲಿಟಿ ಇಲ್ಲ.
ಹ್ಮ್
ಇದು ಒಂದು ಹಳ್ಳಿ ಹಳ್ಳಿಗಳಲ್ಲಿ ಏನಾರ ಹೆಚ್ಚು ಕಮ್ಮಿ ಇತ್ತು ಅಂತಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ರಾಮನಗರ, ಇಲ್ಲ ಬೇರೆ ಕಡೆಗೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ತಗೋ ಅಂತ ಅಷ್ಟು ಸಂಬಂಧದಲ್ಲಿ ಸುಮಾರು ಜನ ಡೆತ್ ಆಗಿದ್ದಾರೆ.
ಹ್ಮ್ ಹ್ಮ್
ನಮಗೆ ಸ್- ಇರುವಂತ ಹಾಸ್ಪಿಟ್ಲ್ಗಳಿಗೆ ಒಳ್ಳೆ ಡಾಕ್ಟರ್ಗಳು ಫೆಸಿಲಿಟಿಗಳು ಹಾಕ್ಬೇಕು.
ಹಾ.
ನಮ್ಮ ಕೋಟಕೊಪ್ಪದಲ್ಲಿ ಹಾಸ್ಪಿಟ್ಲ್ ಇದೆ.
ಹಾ.
ಆ ಹಾಸ್ಪಿಟ್ಲಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಡಾಕ್ಟರ್ ಹೋಗ್ತಾರೆ.
ಹ್ಮ್ ಹ್ಮ್
ನೈಟು ಡಾಕ್ಟರ್ ಇಲ್ಲ, ಯಾರು ಇರಲ್ಲ. ಕೋಳಿ ಹೋಬಳಿಲೇ ಡಾಕ್ಟರ್ ಇಲ್ಲ.
ಹಾ
ಆಮೇಲೆ ಇನ್ನೊಂದು ಏನಂತಂದ್ರೆ ಕೇಳ್ಕೊತೀನಿ ಅಂದ್ರೆ, ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಹಾ.
ಫಸ್ಟ್ ಒಂದು ಆಂಬುಲೆನ್ಸ್ ಅಂತ ನಮ್ಮ ಕೋಡಿಹಳ್ಳಿ ಹೋಬಳಿಗೆ ಪಂಚಾಯತಿಗೆ ಮತ್ತೆ ಐಗೋಳ್ಳಿ ಪಂಚಾಯತಿಗೆ, ಮುಳ್ಳಳ್ಳಿ ಪಂಚಾಯತಿಗೆ ಇದೆಲ್ಲ ಸೇರಿ ಒಂದು ಆಂಬುಲೆನ್ಸ್ ನ ಅತಿ ಬೇಗ ಈ ಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ ಸರ್.
ಹಾ. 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 ಇದು ಮಂಜುನಾಥ್ ಅವ್ರಿಗೆ ತಲುಪಬೇಕು ಅಂತೀರಿ ಈ ಹಾ ಹಾ.
ಹೌದು ಸರ್. ಹಾ, ಡಾಕ್ಟರ್ ಮಂಜುನಾಥ್ ಅವರು ಮನವಿ ಮಾಡ್ಕೋತೀನಿ ಸರ್. ಒಂದು ಆಂಬುಲೆನ್ಸ್ ನ ಮಾಡ್ಬೇಕು ಕೊಡ್ಬೇಕಿಲ್ಲಿ.
ಹ್ಮ್ ಹ್ಮ್
ನಮ್ಮ ಇಷ್ಟು ಹೋಬ್ಳಿಗಳಿಗೂ ಈ ಕಡೆಗೆ ಒಂದು ಆಂಬುಲೆನ್ಸ್ ಸೌಕರ್ಯತೆ ಇಲ್ಲ.
ಹ್ಮ್ ಹ್ಮ್
ಹಾಸ್ಪಿಟಲ್ಗಳಿಗೆ ಒಳ್ಳೆ ಡಾಕ್ಟರ್ಗಳನ್ನ ಹಾಕ್ಸ್ಬೇಕು.
ಹ್ಮ್ ಹ್ಮ್ ಹಾ ಹಾ.
ಡಾಕ್ಟರ್ಗಳ ಫೆಸಿಲಿಟಿ ಇಲ್ಲಿ ಇಲ್ಲ.
ಇದು ಸ್ವಲ್ಪ ಹೆಲ್ತ್ ಫೆಸಿಲಿಟಿ ಬಗ್ಗೆ ಗಮನ ಹರಿಸ್ಬೇಕು
ಏನೇ ಜನಗಳು ಹೆಚ್ಚು ಕಮ್ಮಿ ಆದ್ರೂ ಕೂಡ. ಹೌದು ಸರ್,
ಗಮನ ಹರಿಸ್ಬೇಕು.
ಅಂತ.
ಗಮನ ಇರ್ಬೇಕು.
ಆಮೇಲೆ ಸರ್ ಇಲ್ಲಿ ಟ್ವೆಂಟಿ ಫೋರ್ ವೈದ್ಯರು ಇರೋರು, ರಾತ್ರಿ ಟೈಮಲ್ಲಿ ಕೆಲಸ
ಹಾ ಹಾ ಹಾ.
ಟ್ವೆಂಟಿ ಫೋರ್ ಅವರ್ಸ್ ವೈದ್ಯರು ಇರ್ಬೇಕು ಸರ್ ಇಲ್ಲಿ.
ಮಾಡುವಂಗೆ ವೈದ್ಯರು ನೇಮಿಸ್ಬೇಕು ಈ ತಾಲೂಕ್.
ಹಾ ಹಾ. ಹೆಡ್ ಕ್ವಾರ್ಟರ್ ಇರಲ್ವಾ ಇಲ್ಲಿ?
ಇಲ್ಲ ಸರ್, ಇರಲ್ಲ
ಇಲ್ಲ
ಇಲ್ಲ ಇಲ್ಲ ಇಲ್ಲ
ಸರ್.
ಹೆಡ್ ಕ್ವಾರ್ಟರ್ ಇರಲ್ವಾ?
ಹಾ, ಇರಲ್ಲ ಸರ್, ಟೈಮಿಂಗ್ಸ್ ಇಲ್ಲ.
ಹಾ ಹಾ
ಅದೊಂದು ಸ್ವಲ್ಪ.
ಸರ್, ಮೂರ್ ಗಂಟೆಗೆ ಹೋದ್ರೆ ಡಾಕ್ಟರ್ಸ್ ಇಲ್ಲ ಅಂತಾರೆ.
ಹಾ ಹಾ.
ಮೂರ್ ಗಂಟೆಗೆ ಹೋದ್ರೆ ಡಾಕ್ಟರ್ ಇಲ್ಲ, ಹೋಗಿ ನಾಳೆ ಬರಕಪ್ಪ ಅಂತಾರೆ, ಡಾಕ್ಟರ್ ಇಲ್ಲ ಅಂತಾರೆ.
ಹೋಬ್ಳಿ ಕೋಡಹಳ್ಳಿ ಹೋಬ್ಳಿಲೇ ಡಾಕ್ಟರ್ ಇಲ್ಲ.
ಅಲ್ಲ, ಇದು ಡೆಪ್ಟಿ ಚೀಫ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಅವರು.
ಕಾನ್ಸ್ಟೆನ್ಸಿ ಅಂದ್ರೆ ಅವರು ಎಲ್ಲ ಅವರೇ
ಕಾನ್ಸೆನ್ಸಿ ಅಷ್ಟೇ ಹೆಸರಿಗೆ.
ಹಾ.
ಮಾಡ್ಬೇಕು ಸರ್ ಆ ಕೆಲಸ, ನಾವ್ ಮಾಡಕ್ಕಾಗಲ್ಲ.
ಅಲ್ಲಲ್ಲ, ಅವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ ಅಂತ ಜನರ ಇಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ ಅಲ್ಲ.
ಮೂರ್ ಗಂಟೆಗೆ ಹೋದ್ರೆ ಡಾಕ್ಟರ್ ಇರಲ್ಲ.
ಈಗ ನಾವು ನಿಮ್ಗೆ ಇಲ್ಲಿ ನಿಮ್ ಟಿವಿ ಹತ್ರ ಮಾತಾಡ್ಬೋದು, ನೀವು ವಾಸ್ತವಾಂಶ ಸುಮ್ನೆ ಇರ್ತೀರ, ವಿಚಾರಿಸಲ್ವಾ?
ಹಾ, ವಿಚಾರಿಸ್ತಾರೆ.
ಇವಾಗ ನಿಮ್ ನಿಮ್ ಸತ್ಯಾಂಶ ಗೊತ್ತಾಗಲ್ವಾ?
ಬೇರೆ ಇವತ್ತು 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 ಎರಡ್ ಗಂಟೆ ಮೇಲೆ ನೀವೇ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲ, ಏನೇ ಹೇಳಿ, ಇದು ಇದೇನ್ ನಿಮ್ಮ ವೈಯಕ್ತಿಕ ದ್ವೇಷದ ವಿಚಾರ ಏನಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದ ನೀವು ಹೇಳ್ತಾ ಇರ್ತಕ್ಕಂಥದ್ದು ಇದೆಲ್ಲ.
ಸಾರ್ವಜನಿಕ ವಿಚಾರ. ಹಾ ಸರ್, ಹಾಸ್ಪಿಟ್ಲ್ಗಳಿದೆ, ಹಾಸ್ಪಿಟ್ಲ್ಗಳು ಕೋಟೆಕೊಪ್ಪ ಇದೆ, ಕೋಡಹಳ್ಳಿ ಇದೆ, ಎಲ್ಲ ಇದೆ.
ಹಾ ಹಾ. ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಆದ್ರೆ ನೈಟ್ ಅಲ್ಲಿ ಯಾವ ವೈದ್ಯರು ಅಲ್ಲಿ ಇರಲ್ಲ.
ಹ್ಮ್ ಹ್ಮ್.
ಅಲ್ಲಿ ವೈದ್ಯರು ಇದಕ್ಕೆ ಕೊಠಡಿ ವ್ಯವಸ್ಥೆ ಮಾಡಿದಾರೆ, ಎಲ್ಲ ಇದೆ, ಪ್ರತಿಯೊಂದು ಸವಲತ್ತು ಇದೆ.
ಹಾ ಹಾ. ಹಾ.
ಆದ್ರೆ ವೈದ್ಯರು ಯಾರು ಇರ್ತಾ ಇಲ್ಲ.
ಹಾ ಹಾ.
ಹಾ, ಐದ್ ಗಂಟೆ ಹೋದ್ರೆ ಎಲ್ಲ ಬಾಗ್ಲಾಗಿ ಕ್ಲೋಸ್ ಆಗಿರ್ತದೆ.
ಹಾ.
ಇದೊಂದು ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಮುಂದಿನ ಹತ್ರ ಕೇಳ್ತೀವಿ ನಾವು. ನಾವು ವೈಯಕ್ತಿಕವಾಗಿ ಕೇಳ್ತೀವಿ, ಮತ್ತೆ ಅವ್ರನ್ನ ಭೇಟಿಯಾಗೂ ಮಾತಾಡ್ತೀವಿ.
ಸರಿ ಸರಿ. ಈಗ ಕಡೆದಾಗಿ ಯಾರು ಮಾತಾಡುವಂತರಿದ್ರೆ ಹೇಳಿ ಸರ್, ಯಾರು ಮಾತಾಡುವಂತರಿದ್ರೆ ಮಾತಾಡಿ
ಕರೆಕ್ಟಾಗಿ ಕೆಲಸ ಆಗ್ಬೇಕು.
ಕೊಡು, ನಾನು ಮಾತಾಡ್ತೀನಿ.
ಕೊಡಿ, ಕೆಂಪಣ್ಣನ್ ಕೊಡಿ.
ಕೊಡಿ.
ಅಲ್ಲ, ಮಂಜುನಾಥ್ ಅವರು ಇಷ್ಟು ನಿರೀಕ್ಷೆಯಲ್ಲಿ ಗೆಲ್ತಾರೆ ಅನ್ಕೊಂಡು ನಾವು ನಿರೀಕ್ಷೆ ಮಾಡಿರಲ್ಲ.
ಹಾ, ನಾನು ಹೇಳೋದೇನು ಅಂದ್ರೆ, ಈಗ ಚುನಾವಣೆ ಮುಗ್ದಿದೆ,
ಯೂಟ್ಯೂಬರ್ ಮಾತಾಡೋಣ ಅಷ್ಟೇ ಸರ್, ಅವೆಲ್ಲ ಬೇಡ ಸರ್, ಕಟ್
ಹಾ
ಚುನಾವಣೆ ಮುಗ್ದಿದೆ, ನೀವೆಲ್ಲ ಚುನಾವಣೆ ಮುಗ್ದಿದೆ, ನೀವೆಲ್ಲ ಅಣ್ಣ ತಮ್ಮದಿರಂತೆ
ಮಾಡಿ ಸರ್. ಅದು ಸರ್ ವಿಚಾರ ಬೇಡ, ಅದು ಏನಾಗುತ್ತೆ ಸರ್ ವಿಷಯ ಗೊತ್ತಾಗಲ್ಲ. ಹಾ, ಇರ್ಬೇಕು, ನಾವು ಅದ್ಭುತ
ಹಾ
ಇರಿ, ಗಲಾಟೆ ವಗೈರೆ ಏನು ಮಾಡ್ಕೋಬೇಡಿ.
ಮಾತಾಡ್ಬೇಕು. ಇಲ್ಲ ಸರ್, ಅದೆಲ್ಲ ಇಲ್ಲ ಸರ್, ಸೋಲತ್ತೆ
ಚುನಾವಣೆಗಳು ಬರ್ತಾ
ನಮಗೆ
ಬತ್ತವೆ ಹೋಯ್ತವೆ ಸರ್.
ಇರ್ತವೆ,
ಎಲ್ಲ
ಹಾ, ಬತ್ತವೆ ಹೋಯ್ತಾ ಇರ್ತವೆ.
ಹೋಗ್ತಾ ಇರ್ತವೆ.
election, ಎರಡು ದಿನದ election ಸರ್.
ಹಾ,
ಹೌದೌದು
ಆದ್ರೆ ಬೆಳಿಗ್ಗೆ ಎದ್ರೆ ಅವ್ರ ಮುಖ ನೋಡ್ತೀವಿ, ನಮ್ಮ ಮುಖ ಅವ್ರು ನೋಡ್ತಾರೆ.
ನಾವು ನಮಕ್
ಹೌದೌದು.
ನಮಗೆ ದ್ವೇಷದ ಯಾವ್ದು
ನಮಗೆ ದ್ವೇಷದ ರಾಜಕಾರಣ ಇಲ್ಲ ಸರ್.
ಈಗ ದ್ವೇಷದ ರಾಜಕಾರಣ
ರಾಜಕಾರಣ ಬೇಡ.
ಈಗ ಈಗ ಇವ್ರೇ ನಮ್ಮ ನಮ್ಮ ಸ್ನೇಹಿತರು ಹೇಳಿದ್ರು, ಸಂತೋಷ ಏನಿಲ್ಲ, ಅದಕ್ಕೆ ಅವರೇನು ಅನುಭವ ಪರಿಸಂತದ್ದಲ್ಲ.
ಏನು ಬೇಡಿ. ಹೌದು, ಇರ್ಲಿ, ಅವರು ಅವರು ಮನ್ಸಲ್ಲಿರ್ತಕ್ಕಂಥದ್ದು ಏನೋ ವ್ಯಕ್ತಪಡಿಸಿದ್ರು, ಇರ್ಲಿ.
ಹಾ,
ಆದ್ರೆ ಅದನ್ನ ಬಿಟ್ಬಿಡಿ. ಈಗ ಚುನಾವಣೆ ಮುಗ್ದೋಗಿದೆ, ಈಗ ಅಣ್ಣ
ಅದೆಲ್ಲ ನಮ್ಗೆ
ಮಂಜುನಾಥ್ ಅವ್ರಿಗೆ ಹೇಳೋದು ಇಷ್ಟೇ, ಬಂದು ನಮ್ಗೆ
ತಮ್ಮದಿರಂತೆ ಬದುಕಿ,
ಹಾ
ಹಳ್ಳಿ ನಮ್ ಕನಕಪುರ
ದ್ವೇಷ ಭಾವನೆ ಯಾವನು ಇಟ್ಕೋಬೇಡಿ.
ಅದು ಇಲ್ಲ, ಅದು
ನಮ್ ಕನಕಪುರಕ್ಕೆ ಬರ್ಬೇಕು.
ನೀವು
ಹೋಯ್ತಾ ಇರ್ಬೇಕು ಅವ್ರು
ಹಾ,
ನೀವು ಯಾವ ಒಳ್ಳೆ ಉದ್ದೇಶ ಇಟ್ಟುಕೊಂಡು ಮಂಜುನಾಥ್ ಅವ್ರನ್ನ ಗೆಲ್ಸಿದಿರೋ ಆ
ಮಂಜಣ್ಣವರು.
ಅದೇ ಉದ್ದೇಶ.
ಉದ್ದೇಶ ಈಡೇರ್ಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಹಾ,
ನಿಮ್ಮೆಲ್ಲರ ಏನು ಈ bengalurugrameena ಜನರ ಆಶಾಭಾವನೆ, ಆಶಯ ಏನ್ ಇಟ್ಕೊಂಡು ನೀವು ಮಂಜುನಾಥ್ ಅವ್ರನ್ನ ಗೆಲ್ಸಿದಿರೋ ಆ ಆಶಾಭಾವನೆ ಈಡೇರ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ಶ್ರಮ ಸಾರ್ಥಕವಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯೂನಿಸ್ ಖಾನ್ ಅಂತವರು ಇನ್ನೂ ಹೆಚ್ಚಿನ ಸಂತತಿ, ಅವರ ಸಂಖ್ಯೆ ಹೆಚ್ಚಲಿ, ಬೆಳೀಲಿ. ಸಮಾಜಕ್ಕೆ ಇದು ಒಂದು ಆಶಾಕಿರಣ, ಒಂದು ಬೆಳಕು, ಒಳ್ಳೆಯ ಉತ್ತಮವಾದ ಬೆಳವಣಿಗೆ ಅಂತ ತಿಳ್ಕೊಂಡು ನಾನು ಈ ದೇಶ ಈ ಸಂದರ್ಭದಲ್ಲಿ ನಾನು ಯೂನಿಸ್ ಖಾನ್ ಅವ್ರಿಗೆ ಮತ್ತೆ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಭಾವನೆ, ಸದ್ಭಾವನೆ ಹೊಂದಿರೋದಕ್ಕೆ ಅಭಿನಂದ ಅಭಿನಂದಿಸ್ತೀನಿ ಈ ಸಂದರ್ಭದಲ್ಲಿ ಸ್ನೇಹಿತರೆ. ಸರ್, ಒಂದೊಂದಾಗಿ ತಮ್ಮ ಹೆಸರು, ಗ್ರಾಮಗಳನ್ನ ತಿಳಿಸಿ ಸರ್.
ಟಿ ಗೊಲ್ಲಹಳ್ಳಿ ವಿಜಯ್ ಅಂತ.
ಸಿ ಗೊಲ್ಲಳ್ಳಿ ವಿಜಯ್.
ಟಿ ಗೊಲ್ಲಹಳ್ಳಿ ವಿಜಯ್ ಅಂತ.
ತಾವು ಸರ್? ಕೆಂಪರಾಜ್ ಅವರು.
ಶ್ರೀರಾಮ್ ಸಾಗರ ಸ್ವಾಮಿ.
ಜೋರಾಗಿ ಮಾತಾಡ್ಬೇಕು ಸರ್.
ಶ್ರೀರಾಮ್ ಸಾಗರ ಸವಣ.
ಹಾಂ
ತಗಡೆ ನೋಡಿ ಕಾಳೆಗೌಡ್ರು ಅಂತ.
ಸರ್, ತಾವು?
ಯೂನುಸ್ ಅಲಿ ಖಾನ್ ದೊಡ್ಡಕೊಪ್ಪ. ಮಹೇಶ್ ಚಲಿಪುರದೊಡ್ಡಿ.
ಹೇಳಿ ಸರ್.
ಮಹೇಶ್ ತಗಡೇಗೌಡನ ದೊಡ್ಡಿ. ಶಿವಕುಮಾರ್ ತಡೆಯೊಂದೊಡ್ಡಿ.
ಆಮೇಲೆ
ಶೇಖರ್ ಶ್ರೀರಾಮ್ ಸಾಗರ.
ಹಾಂ,
ಸ್ವಾಮಿ ಐನೋಗೊಳ್ಳಳ್ಳಿ.
ಪುಟ್ಟಸ್ವಾಮಿ.
ಐನೋಗೊಳ್ಳಳ್ಳಿ.
ಹಾಂ, ಸರಿ. ನೀವೆಲ್ಲ ಜನತಾದಳದ ಕಾರ್ಯಕರ್ತರು ಸರ್? ಸರಿ ಸರಿ, ಆಯಿತು sir, thank you.
Okay okay, thank you sir.